Hi friends, welcome to channel Vaishu putt kutumba volg. Friends ಎಲ್ಲರೂ ಹೆಂಗದಿರಿ? ಆರಾಮದಿರಿ? ನಾವಂತೂ ಆರಾಮದೀವಿ ನೋಡ್ರಿ. ನೀವು ಆರಾಮದಿರತ್ತ ತಿಳ್ಕೊಂಡೇನಿ ರೀ. ಸೊ ಬರ್ರಿ ಫ್ರೆಂಡ್ಸ, ಇವತ್ತು ನಮ್ಮ ಖಾನಾಪುರದೊಳಗೆ ನೋಡ್ರಿ ಕೂರಿ ಸಂತೆ ಐತೆ ನೋಡ್ರಿ. ಕೂರಿ ಸಂತೆ ಯಾಕಪ್ಪ ಅಂತಂದರೆ ಗಣಪತಿ ಹಬ್ಬ ಬಂತು. ಗಣಪತಿ ಹಬ್ಬದ ದಿನ ಸ್ವೀಟ್ ಮಾಡ್ತಾರೆ. ಸ್ವೀಟ್ ಆದಮೇಲೆ ಮಾರನೇ ದಿನ ಕುರಿ ಅಥವಾ ನಾನ್ ವೆಜ್ಜ ಕೋಳಿ ಮಾಡ್ತಾರೆ ನೋಡ್ರಿ ಫ್ರೆಂಡ್ಸ. ಹುಂಜ, ಕೋಳಿನೋ ಚಿಕನು ಈ ಥರ ಮಾಡ್ತಾರೆ. ಕುರಿ ವರ್ಷಕ್ಕೆ ಅಂದರೆ ಕುರಿ ಏನಾಗ್ತೈತೆ ರೀ, ಎಲ್ಲರೂ ತೊಗೋತಾರೆ. ಕುರಿ ತೊಗೊಂಡು ಆಮೇಲೆ ಮನೆ ಮನೆಗೆ ಮ ಒಂದು ಕೂಡು ಕುಟುಂಬ ಇತ್ತಂದ್ರೆ ಒಂದೊಂದು ದೊಡ್ಡ ದೊಡ್ಡ ಕುರಿ ಹೋತ ಮಾಡಿ ನಾನ್ ವೆಜ್ ಮಾಡ್ತಾರೆ. ಯಾಕಂತಂದ್ರೆ ಶ್ರಾವಣದಾಗ ಒಂದು ತಿಂಗಳು ತಿನ್ನಂಗಿಲ್ಲ, ಯಾರಿಗಾದ್ರೂ ಆಸೆ ಇದ್ದಿರ್ತೈತಿ. ಮತ್ತು ಇಲ್ಲಾಂದ್ರೆ ಒಬ್ಬರು ಏನು ಮಾಡ್ತಾರೆ, ಒಂದು ಕುರಿ ಹೋತ ಎಷ್ಟು ಫ್ಯಾಮಿಲಿ ಮೆಂಬರ್ಸ್ ಇರ್ತಾರೆ ನೋಡಿರಿ, ಅಂದರೆ ಬೇರೆ ಬೇರೆ ಫ್ಯಾಮಿಲಿ, ಚಿಕ್ಕ ದೊಡ್ಡಪ್ಪನ ಮಕ್ಕಳು ಹಿಂಗೆ ಅಷ್ಟು ಫ್ಯಾಮಿಲಿ ಇರ್ತಾರೆ, ಅವರೆಲ್ಲ ಒಂದು ಕುರಿ ಹೋತ ಶೇರ್ ಮಾಡ್ಕೋತಾರೆ ನೋಡಿರಿ ಫ್ರೆಂಡ್ಸ. ಮಾರಾಟ ಇವತ್ತು ಭಾಳ ಐತೆ ನೋಡಿರಿ. ಇವತ್ತು ನಾನು ಹಂಗೆ ಬಂದಿದ್ನಿ, ನೋಡಬೇಕು ಪ ಮಮ್ಮಿ ಕಡೆ ಹೋಗ್ಬೇಕಂತೇಳಿ. ಅಷ್ಟ್ರೊಳಗೆ ನೋಡ್ಬೇಕಾದ್ರೆ ಎಷ್ಟು ರಶ್ ಐತೆ ನೋಡಿರಿ ಫ್ರೆಂಡ್ಸ್. ಯಾಕೆ ರಶ್ ಐತಪ್ಪ ಅಂತಂದ್ರೆ ಇಡೀ ಕುರಿ ಸಂತೆ ನಡೆಯಕತ್ತೈತೆ ನೋಡಿರಿ. ಎಷ್ಟು ದೊಡ್ಡ ದೊಡ್ಡ ಕುರಿ ಅಂದ್ರೆ ನಾನು ಅಷ್ಟು ಸರಿಯಾಗಿ ವಿಡಿಯೋ ಮಾಡ್ಕೊಂಡಿಲ್ಲ, ಯಾಕಂದ್ರೆ ಭಾಳ ಜೇನ್ಸ್ ಇದ್ದಾರೆ. ಹಾಗಾಗಿ ಅದನ್ನ ಅಷ್ಟು ಸರಿಯಾಗಿ ವಿಡಿಯೋ ಮಾಡ್ಕೊಂಡು ಹಂಗೆ ಬರ ಬರತ್ತಿದೆ ಅಂತೇಳಿ ಕೈ ಒಳಗೆ ಹಿಡ್ಕೊಂಡು ವಿಡಿಯೋ ಮಾಡೇನಿ ನೋಡಿರಿ. ಅಷ್ಟು ಕ್ಲಿಯರಾಗಿ ಬಂದಿಲ್ಲ. ಆದ್ರೂ ನೋಡಿರಿ ಎಷ್ಟು ರಶ್ ಐತೆ ಅಂತ ಹೇಳಿ. ಒಟ್ಟು ದಾಟಾಡೋಕ್ಕೂ ಜಾಗ ಇರೋಕ್ಕಿಲ್ಲ. ಇಲ್ಲಿ ನೋಡ್ರಿಲ್ಲ ಎಷ್ಟು ಕುರಿ ಉಳ್ಕೊಂತಾವ ತೋರಿಸ್ತೀನಿ ಬರ್ರಿ. ಸೊ ಫ್ರೆಂಡ್ಸ್, ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ ಮತ್ತು ಚಾನಲ್ ಸಪೋರ್ಟ್ ಮಾಡಿರಿ. ಸಬ್ಸ್ಕ್ರೈಬ್ ಮಾಡ್ಕೊಂಡು ಚಾನಲ್ ನೋಡಿರಿ. ನೋಡ್ಬೋದು ಫ್ರೆಂಡ್ಸ್, ಎಲ್ಲರಿಗೂ ಈಗ ಆ ಗಣಪತಿ ಹಬ್ಬ <coughs> ಬಂತಂದರೆ ಎಲ್ಲರಿಗೂ ಖುಷಿ ಆಗ್ತೈತಿ. ನಾವು ಹೊಂದ್ರೂಪಾಯಿ ಮಾಡ್ತೀವಿ, ನಾನ್ ವೆಜ್ ಮಾಡ್ತೀವಿ ಅಂಥೇಳಿ ಎಲ್ಲರೂ ಹಾದಿ ಕಾಯ್ತಿರ್ತಾರೆ. ಯಾಕಂದ್ರೆ ಶ್ರಾವಣದೊಳಗೆ ಈಗ ಯಾರೂ ತಿನ್ನಂಗಿಲ್ಲ, ತಿಂದ್ರಂಗಿಲ್ಲ ನೋಡ್ರಿ. ಹಾಗಾಗಿ ಒಂದು ತಿಂಗಳು ಬಿಟ್ಟಿರ್ತಾರೆ, ಎಲ್ಲರಿಗೂ ನಾನ್ ವೆಜ್ ಬೇಕಾ ಆಗ್ತೈತಿ. ಹಾಗಾಗಿ ಇಲ್ಲಿಂದ ಪ ಎಲ್ಲರಿಗೂ ಅಂದ್ರೆ ಒಬ್ಬೊಬ್ರಿಗೆ ರೂಢಿನೇ ಐತ್ರಿ ಅದು ಮೊದಲಿಂದನ ಗಣಪತಿ ಹಬ್ಬ ಆದಮೇಲೆ ಮಾರನೇ ದಿನ ಕುರಿ ಮಾಡೋದು. ಹಾಗಾಗಿ ಕುರಿ ಮಾಡ್ತಾರೆ ನೋಡಿರಿ. ಯಾಕಂದ್ರೆ ಬೆಳಗಾವಿ ಗಡಿ ಭಾಗ ಆಗ್ತೈತಲ್ಲ ರೀ ನಮ್ದು ಮಹಾರಾಷ್ಟ್ರ, ಅದ್ರೊಳಗೂ ಮರಾಠಿ ಜನನೂ ಭಾಳ ಅದಾರು ಮತ್ತು ಕನ್ನಡ ಜನನೂ ಅಷ್ಟು ಅದಾರ ನೋಡಿರಿ ಫ್ರೆಂಡ್ಸ್. ಹಾಗಾಗಿ ಮರಾಠಿ ಜನ ಅಂತೂ ಒಂದೊಂದು ಕುರಿ ಹೋತ ಮನೆ ಮನೆಗೆ ಕುರಿ ಹೋತ ಇದು ಮಾಡಿ ಅದನ್ನ ಊಟ ಮಾಡ್ತಾರೆ ನೋಡಿರಿ ಫ್ರೆಂಡ್ಸ. ಬರ್ರಿ ಇಲ್ಲಿ ತೋರಿಸ್ತೀನಿ ಎಷ್ಟು ದೊಡ್ಡ ದೊಡ್ಡ ಕುರಿ ಅದಾವ ಅಂತಂದ್ರೆ ನಾನು ನೋಡಿರಲಿಲ್ಲ ಅಷ್ಟು ದೊಡ್ಡ ದೊಡ್ಡ ಕುರಿ ಇರ್ತಾವೆ ಅಂಥೇಳಿ. ಭಾಳ ದೊಡ್ಡ ದೊಡ್ಡ ಕುರಿ ಇದ್ದವು ರೀ ಇಲ್ಲಿ. ನೋಡಿದ್ರೆ ಹೆದರಿಕೆನೂ ಬರತ್ತಿತ್ತು.